ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಇಂಥ ಒಂದು ವೇದಿಕೆ ಹಂಚ್ಕೊಳ್ಳೋದಿದೆಯಲ್ಲ, ಅದೃಷ್ಟ ಮಾಡಿದವ್ರಿಗೆ ಸಿಗತ್ತೆ ಅನ್ಕೋತೀನಿ. ಇವತ್ತು ನಾನು ಮತ್ತೊಂದ್ಸಲ ಅದೃಷ್ಟ ಮಾಡಿದ್ದೀನಿ. ಯಾಕೆಂದರೆ ತುಂಬ ಕಡಿಮೆ ಕಲಾವಿದರನ್ನ ಗುರುತಿಸೋದು ಅಥವಾ ಟೆಕ್ನಿಷಿಯನ್ಸನ್ನ ಗುರುತಿಸೋದು, ಅವರಿಗೊಂದು ಸನ್ಮಾನ ಮಾಡೋದು. ಎಲ್ಲೋ ಒಂದು ಕಡೆ ಬಹಳಷ್ಟು ಸಾಧನೆಗಳನ್ನು ಮಾಡಿರ್ತಾರೆ, ಏನೂ ಸಿಕ್ಕಿರಲ್ಲ. ಬಟ್ ಗಿರೀಶ್ ಅಂತವರಿದ್ರೆ ಎಲ್ಲ ಕಲಾವಿದರಿಗೂ, ಎಲ್ಲ ಟೆಕ್ನಿಷಿಯನ್ಸ್ಗೂ, ಎಲ್ಲ ಇಂಡಸ್ಟ್ರಿಯಲ್ಲಿರೋರು ಅಥವಾ ಎಲ್ಲ ಆರ್ಟ್ ಫಾರ್ಮಲ್ಲಿರೋರು ಎಲ್ಲರಿಗೂ ಒಂದು ಆ ಸಾಧನೆಯ ಗರಿ ಸಿಗತ್ತೆ ಅನ್ನೋದು ನನಗೆ ಗೊತ್ತಾಗಿದೆ. Thank you so much sir, ಇಂಥ ಒಂದು ಸಂದರ್ಭದಲ್ಲಿ ನನ್ನನ್ನು ಇವತ್ತು ನೆನಪು ಮಾಡ್ಕೊಂಡಿರೋದಕ್ಕೆ. ಎಲ್ಲರಿಗೂ, ಎಲ್ಲ ಕನ್ನಡಿಗರಿಗೂ thanks ಹೇಳ್ತೀನಿ, ಇಲ್ಲಿವರೆಗೂ ನನ್ನನ್ನು ಬೆಳೆಸಿದ್ದಕ್ಕೆ. Thank you so much.
Thank you so much, ma'am. ಬಹುಶಃ ನಿಮ್ಮ
ಸರ್, ಹಂಗೆ ಬಂದ್ಬಿಡಿ, ಸ್ವಲ್ಪ ಹಿಂದೆ ಬನ್ನಿ. ವಿನಾಯಕ ಕಾಣಿಸ್ತಿಲ್ಲ.